ಆಕಾಂಕ್ಷಿಗಳು ನಾನಾಗಬೇಕು ನಾನಾಗಬೇಕು ಅಂತ ಹೇಳೋದು ಸಹಜ ಇದು ಗೊಂದಲಗಳು ಕಾಣೋ ಥರನೇ ಇರ್ತವೆ ಆದರೆ ಅಂತಿಮವಾಗಿ ನಾಯಕರು ತೀರ್ಮಾನ ಮಾಡ್ತಾರೆ ಚಿರತೆಯನ್ನು ನೋಡಿ ನಾಯಿ ಬರೆ ಹಾಕಿಕೊಂಡಿತು ಅನ್ನೋ ಮಾತು ಕೇಳಿರಬಹುದು ಗ್ರಾಮ ಸಿಂಹಕ್ಕೂ ಕಾಡು ಸಿಂಹಕ್ಕೂ ವ್ಯತ್ಯಾಸ ಗೊತ್ತಿಲ್ಲದವರು ಕೆಲವರು ಬೀಗಬಹುದು ಸತ್ಯ ಅನ್ನೋದು ಕೆಂಡ ಇದ್ದಂತೆ ಅದನ್ನು ಕೈಯಲ್ಲಿ ಹಿಡಿಯಲು ಆಗಲ್ಲ ಬಟ್ಟೆಯಲ್ಲಿ ಮುಚ್ಚ ಮುಚ್ಚಿಡಲು ಆಗಲ್ಲ ಕಷ್ಟ ಕಾಲದಲ್ಲಿ ನೆರವಾದವರನ್ನು ಮರೆತು ಗ್ರಾಮ ಸಿಂಹಗಳನ್ನು ನಂಬಿ ಗುಳ್ಳೆ ನರಿಗಳಂತೆ ಬಾಲ ಅಲ್ಲಾಡಿಸುತ್ತಿವೆ ಈಗಾಗಲೇ ಚಿಕ್ಕಬಳ್ಳಾಪುರ ನಗರಸಭೆಯ ಸಮಿತಿಗೆ ಹನ್ನೊಂದು ಜನ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿರುವಂಥದ್ದು ಅಧ್ಯಕ್ಷರ ಸ್ಥಾನಕ್ಕೆ ಚಟಾಪಟಿ ಕೂಡ ಶುರುವಾಗಿರುವಂಥದ್ದು ಕಥೆ ಸರ್ ಚಿಕ್ಕಬಳ್ಳಾಪುರದಲ್ಲಿ ನಾನು ಕೆಲವೊಂದು ಮಾಧ್ಯಮ ಮೀಡಿಯಾದಲ್ಲಿ ನೋಡಿದೆ ನಿಜನೇ ಜಟಾಪಟಿ ಅಂತ ಯಾವುದೇ ಚುನಾವಣೆ ಎದುರಾದರೂ ಕೂಡ ಜಟಾಪಟಿ ಅಂತ ಇದ್ದೇ ಇರುತ್ತೆ ಅದೇ ರೀತಿ ಜಟಾಪಟಿ ಅಂತ ನಾನು ಭಾವಿಸೋಕ್ಕೆ ಹೋಗೋದಿಲ್ಲ ಕಾರಣ ಏನು ಅಂತ ಹೇಳಿದ್ರೆ ಆಕಾಂಕ್ಷಿಗಳು ನಾನಾಗಬೇಕು ನಾನಾಗಬೇಕು ಅಂತ ಹೇಳೋದು ಸಹಜ ಆದರೆ ಅಂತಿಮವಾಗಿ ಒಂದು ಪಕ್ಷ ತೀರ್ಮಾನ ಮಾಡಬೇಕು ಒಂದು ನಾಯಕರ ತೀರ್ಮಾನ ಮಾಡಬೇಕು ಅದರಂತೆ ಕೂಡ ನಮ್ಮನ್ನು ಪ್ರತಿಯೊಂದು ಚುನಾವಣೆಯಲ್ಲೂ ಕೂಡ ನಮಗೆ ಪ್ರತಿಯೊಂದು ವಿಚಾರದಲ್ಲಿನೂ ಬೆನ್ನೆಲುಬಾಗಿ ನಿಂತ್ಕೊಂಡು ನಮಗೆ ದಾರಿದೀಪ ಆಗಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಅವರು ನಮ್ಮೆಲ್ಲರಿಗೂ ನಾಯಕರು ಅಂತಿಮವಾಗಿ ಅವರು ತೀರ್ಮಾನ ಮಾಡೋರು ಅಧ್ಯಕ್ಷರಾಗ್ತಾರೆ ಅದರಲ್ಲಿ ಎರಡನೇ ಮಾತಿಲ್ಲ ಇದು ಕೆಲವು ಗೌರವಾನ್ವಿತ ನಗರಸಭಾ ಸದಸ್ಯರುಗಳು ಅವರು ಸ್ವಂತ ನಿರ್ಧಾರಗಳು ಅಂದರೆ ಕುಟುಂಬದ ಸ್ವಂತ ನಿರ್ಧಾರಗಳಾದರೆ ಅವರು ಸ್ವಂತ ನಿರ್ಧಾರಗಳು ತಗೊಳ್ಳೋದಕ್ಕೆ ಅವರು ಅರ್ಹರು ಕೂಡ ಆದರೆ ಇದು ನಗರಸಭೆಗೆ ಸಂಬಂಧಪಟ್ಟಿರೋದು ಒಂದು ಪಕ್ಷಕ್ಕೆ ಸಂಬಂಧಪಟ್ಟಿರೋದು ಒಂದು ನಾಯಕರು ತೀರ್ಮಾನ ಮಾಡ್ತಾರೆ ನಮ್ಮ ನಾಯಕರು ತೀರ್ಮಾನ ಮಾಡೋರು ಅಧ್ಯಕ್ಷರಾಗೋದರಲ್ಲಿ ಯಾವುದೇ ಅನುಮಾನ ಇಲ್ಲ ಅದು ಅವರು ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನಕ್ಕೆ ಯಾವ ರೀತಿ ಒಂದು ಸಹಕಾರ ನಿಮ್ಮ ಸದಸ್ಯರದು ಯಾಕೆ ಒಗ್ಗಟ್ಟಿನ ಕೊರತೆ ಏನಾದರೂ ಇದೆಯಾ ನಿಮ್ಮಲ್ಲಿ ಅಂತ ಸರ್ ಒಗ್ಗಟ್ಟಿನ ಕೊರತೆ ಅಂತೂ ಇಲ್ಲವೇ ಇಲ್ಲ ಎಲ್ಲ ಒಗ್ಗಟ್ಟಾಗಿದ್ದೀವಿ ಯಾಕಂತೇಳಿದ್ರೆ ಈಗಾಗಲೇ ನಮ್ಮ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಹಿಂದೆಯಿಂದನೂ ಒಂದು ತಾವು ಕೂಡ ನೋಡ್ಕೊಂಡು ಬಂದಿದ್ದೀರಾ ಲೀಲಾವತಿ ಶ್ರೀನಿವಾಸ್ ಅವರು ಕೂಡ ಅಧ್ಯಕ್ಷರಾಗಿದ್ದರು ಪೆರ್ಕಲ್ ಅವರು ಅಧ್ಯಕ್ಷರಾಗಿದ್ದರು ಮುನ್ಕೃಷ್ಣ ಅವರು ಅಧ್ಯಕ್ಷ ಆಗಿದ್ರು ಅದೇ ರೀತಿ ನಮ್ಮ ಆನಂದ್ ರೆಡ್ಡಿ ಅವರು ಕೂಡ ಅಧ್ಯಕ್ಷ ಆಗಿದ್ರು ಈಗ ನಮ್ಮ ಗಜೇಂದ್ರ ಅವರು ಕೂಡ ಅಧ್ಯಕ್ಷ ಆಗಿದ್ದಾರೆ ಇದು ಗೊಂದಲಗಳು ಕಾಣೋ ಥರನೇ ಇರ್ತವೆ ಆದರೆ ಅಂತಿಮವಾಗಿ ನಾಯಕರು ತೀರ್ಮಾನ ಮಾಡ್ತಾರೆ ಈ ವಿಚಾರನೂ ಅದೇ ರೀತಿಯಲ್ಲಿ ಆಗಿರ್ಬೋದು ಆದರೆ ಅಂತಿಮವಾಗಿ ಗೊಂದಲದ ಪರಿಸ್ಥಿತಿ ಈಗಿಲ್ಲ ನಮ್ಮ ನಾಯಕರು ಅಂತಿಮವಾಗಿ ಅಧ್ಯಕ್ಷ ಆಯ್ಕೆ ಮಾಡ್ತಾರೆ ಅದರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ ಸರ್ ಈಗ ನಗರಸಭಾ ಸದಸ್ಯರು ಹಿರಿಯ ಸದಸ್ಯರೊಬ್ಬರು ಸಭೆಯಲ್ಲಿ ಚೀಟಿಯನ್ನು ಪೋರೈತಾರೆ ಕೈ ಕೊಡ್ತಾರೆ ಆ ಒಂದು ವಿಚಾರ ಸದಸ್ಯರಲ್ಲಿ ಕೂಡ ತುಂಬಾ ಕುತೂಹಲ ವ್ಯಕ್ತಪಡಿಸಿರುವಂಥದ್ದು ಯಾರೋ ಒಬ್ಬರು ಸದಸ್ಯರ ಹೆಸರು ಬರೆದು ಕೊಟ್ಟಿದ್ರು ಅನ್ನೋ ಆರೋಪಗಳು ಕೂಡ ಇದೆ ಸರ್ ಅಲ್ಲಿ ಚೀಟಿ ಕೊಟ್ಟಿದ್ದು ನಿಜ ಆ ಸ್ಥಳದಲ್ಲಿ ನಾನು ಕೂಡ ಇದ್ದೆ ಆ ಸಭೆಯಲ್ಲಿ ಅಂತಿಮವಾಗಿ ಅಧ್ಯಕ್ಷರು ಏನು ತೀರ್ಮಾನ ತಗೊಳ್ತಾರೆ ರೆಸೊಲ್ಯೂಷನ್ಗೆ ಯಾವುದಕ್ಕೆ ಸೈನ್ ಆಗ್ತಾರೆ ಅದು ಅಂತಿಮ ಆಗುತ್ತೆ ಅದೇ ರೀತಿ ನಾವು ನೋಡಿ ಸರ್ ರಾಜಕೀಯದಲ್ಲಿ ಹತ್ತಿ ಬಂದ ನಂತರ ಹೇಣಿ ಹೊಡೆಯೋದು ದಡ ಸೇರಿದ ಮೇಲೆ ಹಂಬಿಗನ ಏಳಿಸುವ ಚಾಳಿ ಹಲವರಿಗಿದೆ ಚಿರತೆಯನ್ನು ನೋಡಿ ನಾಯಿ ಬರೆ ಹಾಕಿಕೊಂಡಿತು ಅನ್ನೋ ಮಾತು ಕೇಳಿರಬಹುದು ಹಾಗೆಯೇ ಗ್ರಾಮ ಸಿಂಹಕ್ಕೂ ಕಾಡು ಸಿಂಹಕ್ಕೂ ವ್ಯತ್ಯಾಸ ಗೊತ್ತಿಲ್ಲದವರು ಕೆಲವರು ಬೀಗಬಹುದು ಆದರೆ ಸತ್ಯ ಅನ್ನೋದು ಕೆಂಡ ಇದ್ದಂತೆ ಅದನ್ನು ಕೈಯಲ್ಲಿ ಹಿಡಿಯಲು ಆಗಲ್ಲ ಬಟ್ಟೆಯಲ್ಲಿ ಮುಚ್ಚ ಮುಚ್ಚಿಡಲು ಆಗಲ್ಲ ಒಂದು ವೇಳೆ ಕೈಯಲ್ಲಿ ಹಿಡಿದರೆ ಸುಡುತ್ತೆ ಬಟ್ಟೆಯಲ್ಲಿ ಮುಚ್ಚಿಟ್ಟರೆ ಒತ್ತುಕೊಂಡು ಹುರಿಯುತ್ತೆ ಸತ್ಯ ಗೊತ್ತಿಲ್ಲದ ಹಲವರು ಕಷ್ಟಕಾಲದಲ್ಲಿ ನೆರವಾದವರನ್ನು ಮರೆತು ಗ್ರಾಮ ಸಿಂಹಗಳನ್ನು ನಂಬಿ ಗುಳ್ಳೆ ನರಿಗಳಂತೆ ಬಾಲ ಅಲ್ಲಾಡಿಸುತ್ತಿವೆ ಆದರೆ ನಿಜವಾಗಿಯೂ ಸಿಂಹ ಬಂದ ನಿಂತಾಗ ಈ ನರಿಗಳ ಸ್ಥಿತಿ ಏನಾಗಬಹುದು ಅಂತ ಯೋಚಿಸಿದರೆ ನೋವಾಗುತ್ತೆ ಅದೇ ರೀತಿ ನಮ್ಮ ನಾಯಕರು ಡಾಕ್ಟರ್ ಕೆ ಎಸ್ ಸುಧಾಕರ್ ಹಿಂದೆ ಕೂಡ ನಾನು ಬಹಳಷ್ಟು ಮೀಡಿಯಾಗಳಿಗೆ ಹೇಳಿದ್ದೀನಿ ಯಾವುದೇ ಒಂದು ಚುನಾವಣೆ ಅವರ ಕೈಗೆತ್ಕೊಂಡ್ರೆ ಸೋಲೋ ಅಂಥ ಪ್ರಶ್ನೆಯೇ ಇಲ್ಲ ಗೆಲ್ಲದಕ್ಕೆ ಪ್ರಯತ್ನ ಪಡ್ತಾರೆ ತಾನಾಗಿರಲಿ ತನ್ನ ಸಹಪಾಠಿಗಳಾಗಿರಲಿ ತನ್ನ ಕಾರ್ಯಕರ್ತರಾಗಿರಲಿ ಗೆಲ್ಸೋದಕ್ಕೆ ಹೆಚ್ಚು ಶ್ರಮ ಪಡ್ತಾರೆ ಅಂತೇಳಿ ಹಿಂದೆ ನಾನು ಒಂದು ಮಾಧ್ಯಮಕ್ಕೆ ಹೇಳಿದ್ದೆ ಕೆಲವು ನರಿಗಳು ಬಾಲ ಅಳ್ಳಾಡ್ಸೋಂಥವ್ರು ಇರ್ತಾರೆ ಅವರುಗಳಿಗೆ ಕಾಲ ಯಾರು ಕೈವಶ ಆಗೋದಿಲ್ಲ ಉತ್ತರ ಕೊಡುತ್ತೆ ನಮ್ಮ ನಾಯಕ ಮೋಸ ಆಗೋದಿಲ್ಲ ಅದಂತೂ ಸತ್ಯ ಹೇಳಬಲ್ಲೆ ನಾನು ಆದ್ದರಿಂದ ಈ ದಿನ ಜಟಾಪಟಿ ಅಂತೇನಿಲ್ಲ ಹನ್ನೊಂದು ಜನ ಗೌರವಾನ್ವಿತ ನಗರಸಭಾ ಸದಸ್ಯರುಗಳು ಆಗಿದ್ದಾರೆ ಅಂಥೇಳಿ ಮಾನ್ಯ ಅಧ್ಯಕ್ಷರು ಈಗಾಗಲೇ ಒಂದು ಕಾಪಿ ಬಿಡುಗಡೆ ಮಾಡಿದ್ದಾರೆ ಅಂತಿಮವಾಗಿ ಅಧ್ಯಕ್ಷರು ಆಯ್ಕೆ ಆಗಬೇಕಿದೆ ನಮ್ಮ ನಾಯಕರ ಗಮನಕ್ಕೂ ಬಂದಿದೆ ನಮ್ಮ ನಾಯಕರು ಅವರು ಏನು ತೀರ್ಮಾನಗಳನ್ನು ಪಕ್ಷದ ಒಂದು ವಿಚಾರಗಳನ್ನು ಕೈಗೆತ್ತಿಕೊಂಡು ತೀರ್ಮಾನ ತಗೊಳ್ತಾರೆ ಅಂತಿಮವಾಗಿ ಅವರು ಹಾಗೆ ಆಗ್ತಾರೆ ಯಾವುದೇ ರೀತಿ ಅನುಮಾನ ಇಲ್ಲ ಸರ್ ಈಗ ನಗರಸಭಾ ಹಿರಿಯ ಸದಸ್ಯರು ಕೂಡ ನನಗೆ ಸಿಗೋ ಭರವಸೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನ ಅಂತ ಹೇಳ್ತಾ ಸರ್ ನಿಜ ಭಾರತೀ ಅಕ್ಕವರು ಕೂಡ ಮೂರು ಸಾರಿ ಸದಸ್ಯರಾಗಿದ್ದಾರೆ ಬಹಳಷ್ಟು ಸೇವೆ ಸಲ್ಲಿಸಿದ್ದಾರೆ ನಗರದಲ್ಲಿ ಅವರು ಇದುವರೆಗೂ ನಗರಸಭೆಯಲ್ಲಿ ಸಾಯಸಂತಿಗೆ ಮಹಿಳಾ ಅಧ್ಯಕ್ಷರು ಇದುವರೆಗೂ ಆಗಿಲ್ಲ ಇದುವರೆಗೂ ಒಂದು ವೇಳೆ ಮಹಿಳಾ ಅಧ್ಯಕ್ಷರು ಹೇಳಿ ಇಂಥ ಒಂದು ಸಂದರ್ಭದಲ್ಲಿ ಆಗ್ತಾರೇನೋ ಕಾದ್ ನೋಡಬೇಕಾಗಿದೆ ಕಾರಣ ಕಾರಣ ಮಹಿಳೆಯರು ಕೇಳೋದ್ರಲ್ಲಿ ಅರ್ಥ ಇದೆ ಸುಬ್ಬಣ್ಣ ಸುಬ್ರಹ್ಮಣ್ಯಾಚಾರ್ಯ ಅವರು ಕೇಳೋದ್ರಲ್ಲಿ ಅರ್ಥ ಇದೆ ಅವರ ಒಂದು ಆಸೆ ಅದರ ಪಕ್ಷ ನಾಯಕರು ತೀರ್ಮಾನ ಮಾಡಬೇಕಾಗಿದೆ ಅಂತಿಮವಾಗಿ ನಮ್ಮ ನಾಯಕರು ಏನು ತೀರ್ಮಾನ ಕೊಡ್ತಾರೆ ಅವರ ಅಧ್ಯಕ್ಷ ಆಗ್ತಾರೆ ಎಸ್ ಹಾಕೋಟೆ ಕಾರ್ವೋ ವಾಟರ್ ಪ್ಯೂರಿಫೈಯರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಆರ್ ಓ ಯು ವಿ ಡಿ ಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಸಾಕಾಟೆಕ್ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಆಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ